ಓಕೆ, ಏನು ಮಾಡ್ಕೊಂಡಿರೋದವ?
ಪರವಾಗಿಲ್ಲ ಹೇಳಿ. ನಾನು house wife sir currently.
House wife. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ನಾನ್ ಒಂದ್ ಮಂತ್ ಇಂದ ಫಾಲೋ ಮಾಡ್ತಾ ಇದ್ದೀನಿ. ಅದಕ್ ಮುಂಚೆ ನೋಡಿಲ್ಲ ನಾನು.
ವಾ,
ಫೇಸ್ಬುಕ್ ಅಲ್ಲಿ ನೋಡ್
ನಮಸ್ತೆ. ಇದಕ್ಕೆ ಮುಂಚೆ ನೋಡಿಲ್ಲ ಅಂದರೆ ಇಲ್ಲಿ ಫೇಸ್ಬುಕ್ಕಲ್ಲಿ ನೋಡಿದ್ದು, ಯೂಟ್ಯೂಬಲ್ಲಿ ನೋಡಿದ್ದು?
ಇಲ್ಲ, ನೋಡಿಲ್ಲ ಒಂದ್ ಮಂತ್ ಇಂದ ಫೇಸ್ಬುಕ್ ಅಲ್ಲಿ.
ಫೇಸ್ಬುಕ್.
ಹಾ,
ಹೇಳ್ತಾಯಿ.
ಅಂದ್ರೆ ಹೇಳೋ ಅಂತದ್ದೇನು ಪ್ರಾಬ್ಲಮ್ ಇಲ್ಲ, ನಿಮ್ ಜೊತೆ ಮಾತಾಡ್ಬೇಕು ಅನ್ಸ್ತು, ಅದಕ್ಕೆ ಫೋನ್ ಮಾಡಿ.
ಅಯ್ಯೋ, ಹೆಂಗೆ ಹೊಸ ವರ್ಷ ಏನು ಆಚರಣೆ ಮಾಡಿದ್ರಿ?
ಏನ್ ಹೊಸ ವರ್ಷ ರಾತ್ರಿ ಆರಾಮಾಗಿ ನಿದ್ದೆ ಮಾಡಿದ್ವಿ, 12 ಗಂಟೆಲಿ ಎದ್ದಿಲ್ಲ.
ಇದು best. Same pinch, same pinch. ನನ್ನ ಯಾರೋ ಕೇಳ್ತಾ ಇದ್ರು, ಸರ್ ನೀವು ಹೆಂಗೆ ಆಚರಣೆ? 10:30ವರೆಗೂ ಲೈವ್ ಇರಲಿಲ್ವಲ್ಲ ಭಾನುವಾರ, 10:30ವರೆಗೂ ಪುಸ್ತಕ ಓದಿದೆ.
ಹಾ ಹಾ
ಆಮೇಲೆ ಒಂದು ಬೆಡ್ಶೀಟ್ ಹಾಸ್ಕೊಂಡು ಕೆಳಗಡೆ ನೆಲದ ಮೇಲೆ ಮಲ್ಕೊಂಡನು. ಬೆಳಗ್ಗೆ 7:15ಗೆ ಎದ್ದೀನಿ ಬೇಕು ಅಂತಲೇ. ಜನ ಅಂದ್ಕೊಳ್ತಾರೆ ಇವರು ದೊಡ್ಡದ. ನನಗೆ ಇದ್ರ ಬಗ್ಗೆ ಹೆಚ್ಚು, ಈವನ್ ನನ್ನ ಬರ್ತಡೇ ಸಮಯ ಬರಲಿ, ಹೊಸ ವರ್ಷ ಬರಲಿ, ಇನ್ಯಾವುದೇ ಬರಲಿ, ಈ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿ. ಯಾಕಂದರೆ ಹಳ್ಳಿಯಲ್ಲಿ ಬೆಳೆದಿದ್ದರಿಂದ ಆ ಸಂಸ್ಕೃತಿ ನಮಗೆ ಬಂದೇ ಇಲ್ಲ.
ಹೌದು ಸರ್, ನಾನಂತೂ ನಿದ್ದೆ ಪ್ರಿಯ, ಚೆನ್ನಾಗಿ ನಿದ್ದೆ ಮಾಡ್ತೀನಿ ನಾನು.
ಶಾಬಾಷ್. ಕೆಲವೊಬ್ಬರಿಗೆ ರಜೆಗಳು ಬರೋದು ಎಂಜಾಯ್ ಮಾಡಲಿಕ್ಕಾದರೆ, ನಮ್ಮಂಥವ್ರಿಗೆ ರಜೆಗಳು ಬರೋದು ಈ ಕಂಬಳಿ ಮತ್ತು ನಾವು ಎರಡು ಫ್ರೆಂಡ್ಶಿಪ್ ಚೆನ್ನಾಗಾಗಬೇಕಲ್ಲ.
ಹಾ, ಹೌದು ಸರ್.
ಹಾಸಿಗೆ ಮತ್ತು ನಮ್ಮ ಬೆಡ್ಶೀಟ್, I mean ನಮ್ಮ ಸಂಬಂಧ ಗಟ್ಟಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ.
ಅದು ತುಂಬಾ ಗಟ್ಟಿ ಇದೆ, ಬಿಡಿಸ್ಬೇಕು ಅಂದ್ರೆ ಬಿಡ್ಸಕ್ ಆಗ್ತಾ ಇಲ್ಲ, ಆ ಲೆವೆಲ್ಗೆ ಆಗ್ತಾ ಇದೆ.
ಬಿಡಿಸ್ಬಿಡಿ ಬಿಡಿಸ್ಬಿಡಿ. ನಿದ್ದೆ, ಧ್ಯಾನ ಎಷ್ಟು ಶ್ರೇಷ್ಠವೋ ನಿದ್ದೆಯೂ ಅಷ್ಟೇ ಶ್ರೇಷ್ಠ.
ಹಾ ಸರ್.
ಬಟ್ ಅಂದರೆ ಅದು ನಿಮಗದು ಭಾರ ಅಲ್ಲದೆ ಇರ್ಬೋದು, ನಿಮ್ಮನ್ನು ತಡ್ಕೊಂಡಿರೋರಿಗೆ ಭಾರ ಅದು. ಏನು ಈ ಪಟ್ಟಿ ನಿದ್ದೆ ಮಾಡ್ತಾರೆ ಅಂತ. ಹ್ಞೂ
ಹೌದು ಸರ್, ಕಾಲ್ ಮಾಡಿದೀನಿ, ಒಂದ್ ಸ್ವಲ್ಪ ಡೌಟ್ಸ್ ಇದೆ, ಅದನ್ನ ಕೇಳ್ತೀನಿ, ಕ್ಲಿಯರ್ ಮಾಡ್ತೀರಾ? ಸ್ವಲ್ಪ ಮನ್ಸಲ್ಲಿ ಏನೋ ಒಂದ್ ಸ್ವಲ್ಪ ತಳಮಳ ಅನ್ನೋ ತರ.
ಹ್ಞೂ ಹೇಳವ. ಹೇಳು ತಾಯಿ.
ಏನಂದ್ರೆ ಮದ್ವೆ ಆಗಿ 6 ವರ್ಷ ಆಯ್ತು, 4 ವರ್ಷದ ಒಬ್ಬ ಮಗ ಇದ್ದಾನೆ.
ಹ್ಞೂ ಹ್ಞೂ
ಫ್ಯಾಮಿಲಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗ್ ನಡೀತಾ ಇದೆ, ಏನು ತೊಂದ್ರೆ ಇಲ್ಲ.
ಹ್ಞೂ ಹ್ಞೂ
ಬಟ್ ಏನಂದ್ರೆ ನನ್ಗೆ ಏನ್ ಅನ್ಸ್ತಾ ಇದೆ ಅಂದ್ರೆ ಇನ್ನೂ ಬೆಟರ್ ಸಿಗ್ತಾ ಇತ್ತೇನೋ ಲವ್ ಮ್ಯಾರೇಜ್ ನಂದು.
<laughs> ಅಯ್ಯೋ ದುರ್ವಿಧಿಯೇ.
ಲವ್ ಮ್ಯಾರೇಜ್ ಅದ್ ಯಾಕ ಆತರ, ಯಾವ ತರ ಯಾಕ ಆಗ್ತಾ ಇದೆ ಅಂದ್ರೆ, ಏನೋ ಚಿಕ್ಕ ಪುಟ್ಟ ಆಸೆಗಳು ಇರುತ್ತಲ್ಲ, ಈಗ ಹೊರ್ಗಡೆ ಕರ್ಕೊಂಡ್ ಹೋಗ್ಬೇಕು, ಅದು ಇದು ಕೊಡ್ಸ್ಬೇಕು, ಆ ತರದನ್ನ ಚಿಕ್ಕ ಪುಟ್ಟದನ್ನ ನೆರವೇರಿಸ್ತಾ ಇಲ್ಲ ನಂಗೆ.
ಹ್ಞೂ ಹ್ಞೂ
ಅಂದ್ರೆ ಹೇಳ್ಕೊಳ್ಳೋ ಅಂತ ತೊಂದ್ರೆ ಏನೂ ಇಲ್ಲ, ಚೆನ್ನಾಗಿದ್ದೀವಿ.
ಹ್ಞೂ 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 ಹ್ಞೂ
ಈ ತರ ಎಲ್ಲ ಈಗ ಒಂದೊಂದ್ಸಲ ಅನ್ಸುತ್ತಲ್ಲ, ಏನೋ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲಾರು ಏನೋ ಒಂಥರ ಸೆಟ್ಲ್ ಆಗಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್, ನಾವ್ ಅವ್ರಿಗಿಂತ ಸ್ವಲ್ಪ ಕಮ್ಮಿ ಇದೀವೇನೋ ಅನ್ನೋ ತರ ಗೊಂದಲ ಯಾವಾಗ್ಲೂನು ಯೋಚನೆ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ನಮ್ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಮೊದ್ಲು ಈ ಯೋಚನೆ ತೆಗ್ದಾಕು ತಲೆಯಿಂದ ಅಂತ.
ಈವನ್ ಇಂಥದ್ದೊಂದು ಅತೃಪ್ತಿ ಇದೆ ಅಂತ ನಿಮ್ಮ ಮನೆಯವ್ರಿಗೆ ಗೊತ್ತಾ?
ಎಷ್ಟೇ ಅನ್ಕೊಂಡ್ರುನು. ಹಾ, ಹೇಳಿದೀನಿ ಅವ್ರಿಗೂನು.
ಮತ್ತೆ ಅದು ನನ್ನ ಹತ್ರ ಹೇಳೋದ್ಕಿಂತ ಅವ್ರ ಹತ್ರ ಹೇಳ್ದಾಗಲೇ ಏನೂ ಆಗಿಲ್ಲ ಅಂದರೆ.
ಅಂದ್ರೆ ನನ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಇದನ್ ಬಿಟ್ಬಿಡ್ಬೇಕು, ಒಳ್ಳೇದಲ್ಲ ಅಂತಾನೆ ಅನಿಸ್ತಾ ಇದೆ. ಬಟ್ ನಂಗೆ ಆಗ್ತಾ ಇಲ್ಲ, ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಈ ಒಳ್ಳೇದಲ್ಲ ಅಂತ ಯಾಕೆ ಅಂದ್ಕೊಳ್ತೀರಿ?
ಯಾಕ ಅಂದ್ರೆ ನನ್ಗೇನು ಕಮ್ಮಿ ಆಗಿಲ್ಲ, ಬಟ್ ಆದ್ರೂ ಏನೋ ಏನೋ ಪ್ರಾಬ್ಲಮ್ ಆಯ್ತೇನೋ, ಏನೋ ಒಂದ್ ಆಗ್ಬಿಟ್ರೆ ನಾನೇನೋ ಇವಾಗ ಯಾವ ತರ ಆಗ್ತಾ ಇದೆ ನನ್ಗೆ ಮನೇಲೆ ಕುತ್ಕೊಂಡು ಅಂದ್ರೆ ಏನೋ ಒಂದ್ ತಪ್ಪು ಏನೋ ಒಂದ್ ಆಯ್ತು ಮನೇಲಿ ಕೆಟ್ಕು ಅಂದ್ರೆ, ಅಯ್ಯೋ ನಾನ್ ಇವತ್ ಬೆಳಗ್ಗೆ ಎದ್ದು ಕರೆಕ್ಟ್ ಆಗಿ ಪೂಜೆ ಮಾಡ್ಲಿಲ್ವೇನೋ, ಅದಕ್ಕೇನಾದ್ರೂ ಪ್ರಾಬ್ಲಮ್ ಆಯ್ತೇನೋ ಅನ್ನೋ ತರ ಮೈಂಡ್ ಸೆಟ್ ಹೋಗ್ತಾ ಇದೆ ನಂಗೆ.
ಹ್ಞೂ. ಬಟ್ ಯಾವತ್ತಾದರೂ ನಾನು ಲವ್ ಮ್ಯಾರೇಜ್ ಆಗಿ ತಪ್ಪು ಮಾಡಿದ್ನ ಅಂತ ಅನಿಸಿದ್ದ?
ಯಾಕ ಆತರ? ಕೋಪ ಬಂದಾಗ ಅನ್ಸುತ್ತೆ, ಚೆನ್ನಾಗಿದ್ದಾಗ ಅನ್ಸಲ್ಲ.
ಅಲ್ಲ, ಅದು ವಾಸ್ತವ. ಈಗ ನೀವು ಹೇಳದೆ ಹೋದರೂ ನನಗೆ ಆ ಭಾವನೆ ಅರ್ಥವಾಗುತ್ತೆ. ಹ್ಞೂ
ಹೌದು, ಅಂದ್ರೆ ಇನ್ನೂ ಚೆನ್ನಾಗಿರ್ಬಹುದಿತ್ತೇನೋ ಏನೋ ಅಂತ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಏನಿದು love marriage? School level, college level?
ಇಲ್ಲ ಇಲ್ಲ, ಡಿಗ್ರಿ ಸೆಕೆಂಡ್ ಇಯರ್ ಅಲ್ಲಿ ಲವ್ ಮಾಡಿದ್ದು, ಮದ್ವೆ ಇಮಿಡಿಯೇಟ್ ಆಗ್ಬಿಟ್ವಿ ನಾವು.
ವಾ.
ಬಟ್ ಅಂದ್ರೆ ಎಲ್ಲ ಗೊತ್ತಿತ್ತು ಬ್ಯಾಕ್ ಗ್ರೌಂಡ್ ಎಲ್ಲ.
ಹ್ಞೂ
ಸೊ ನನ್ಗೇನೋ ಪ್ರಾಬ್ಲಮ್ ಇಲ್ಲ, ಫ್ಯಾಮಿಲಿ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ
ಅಂದ್ರೆ ಮುಂದೆ ಎಲ್ಲ ಚೆನ್ನಾಗಿದ್ದಾರೆ, ಹಿಂದೆ ಅವ್ರ ಬಣ್ಣಗಳು ಒಂದೊಂದ್ ಸ್ವಲ್ಪ ಸ್ವಲ್ಪ ಗೊತ್ತಾದಾಗ ಏನು ಎಷ್ಟೇ ಆದ್ರೂ ಅತ್ತೆ ಮಾವ ಅತ್ತೆ ಮಾವನೇ, ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಅಂತಾನೆ ಅನ್ಸುತ್ತೆ ಒಂದೊಂದ್ಸಲ.
ಹ್ಞೂ.
ಒಂದೊಂದ್ಸಲ ಅಯ್ಯೋ ಬಿಡು ಏನೇನೋ ನಿಮ್ಮ ಚಾನೆಲ್ ಅಲ್ಲೇ ನೋಡಿದೀನಿ ಎಷ್ಟೊಂದ್ ಜನ ಹೇಳ್ಕೊಳ್ಳೋದ್ರಲ್ಲಿ, ಅಪ್ಪ ನಾನ್ ಸ್ವಲ್ಪ ಅದೃಷ್ಟ ಮಾಡಿದೀನೇನೋ ಪರವಾಗಿಲ್ವೇನೋ, ಈ ತರ ಯಾವ್ದು ಪ್ರಾಬ್ಲಮ್ಸ್ ಇಲ್ಲ ಅಂತಾನೂ ಅನ್ಸುತ್ತೆ ಒಂದೊಂದ್ಸಲ.
<laughs>
ಅದೇ.
ಸರಿ, ಈಗ ಇದೇ ವಿಚಾರವನ್ನು ಸ್ವಲ್ಪ ಬೇರೆ ದೃಷ್ಟಿಕೋನದಲ್ಲಿ ನೋಡಿದಾಗ, ಈಗ ಬದುಕೇ ಅಷ್ಟೇ ತಾಯಿ. ಈಗ ನಮಗೊಂದು ಕಷ್ಟ ಅಥವಾ ಏನೋ ಒಂದು ನಮಗಿಷ್ಟವಿಲ್ಲದ ಪರಿಸ್ಥಿತಿ ನಮ್ಮ ಕಣ್ಮುಂದೆ ಬಂದಾಗ ಸಹಜವಾಗಿ ದುಃಖವನ್ನು ದುಃಖದ ರೀತಿ, ಸಂತೋಷವನ್ನು ಸಂತೋಷದ ರೀತಿ ತೆಗೆದುಕೊಳ್ಳುವುದು ನಮಗೆ ಕಲಿಸಿರೋ ಪಾಠ.
ಹೌದು.
ಅಂದರೆ ದುಃಖವನ್ನು ದುಃಖ ಥರ ಇಲ್ಲ, ಅದನ್ನು ಸಂತೋಷವಾಗಿ ನೋಡ್ಬೋದಾ ಅಂತ ನಾವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಲ್ಲ. ನಮಗೆ ಬಾಲ್ಯದಿಂದಲೂ ಅದನ್ನೇ ಕಲಿಸಿರೋದು, ಸಂತೋಷನ ಸಂತೋಷದ ಥರನೇ ನೋಡಿ ಮೆರೆದು ಬಿಡಿ, ದುಃಖವನ್ನು ದುಃಖದ ಥರ ನೋಡಿ ಕುಗ್ಬಿಡಿ ಅಂತ.
ಹೌದು ಹೌದು.
ಬಟ್ ಇಲ್ಲಿ
ಅದೇ ಒಂದೊಂದ್ಸಲ ಕುಗ್ಗೋಗಂಗ್ ಆಗ್ಬಿಡತ್ತೆ.
ಯಾಕಂದ್ರೆ ಹಂಗೆ ಬಂದ್ಬಿಟ್ಟಿದ್ದೀವಿ. ಬದುಕಿನ ಪ್ರತಿ ಸೋಲು ಗೆಲುವುಗಳನ್ನು, ಗೆಲುವನ್ನು ಸೋಲಿನ ರೀತಿ ನೋಡಬೇಕಂತೆ, ಸೋಲನ್ನು ಗೆಲುವಿನ ರೀತಿ ನೋಡಿದೆ ಎಂಥವ್ರು ಮಾತ್ರ ಉಳಿತಾರಂತೆ. ನೋಡಿ, ಇದು ಎಂಥ ಅದ್ಭುತ ಮಾತು. ಸೋಲನ್ನು ಯಾಕೆ ಗೆಲುವಿನ ಥರ ನೋಡಿ ಅಂದರೆ, ಈ ಸೋಲುಗಳೇ ಗೆಲುವಿಗೆ ಮೆಟ್ಟಿಲುಗಳು ಅನ್ನೋದು ಒಬ್ಬ ಸಾಧಕ ಯೋಚನೆ ಮಾಡ್ತಾನೆ.
ಅದೇ ನಾನು ಒಂದೊಂದ್ಸಲ ಅನ್ಕೊಳ್ತೀನಿ ಗುರುಜಿ, ಏನಂತ ನನ್ಗೆ ಏನೋ ಒಂದು ಆಗ್ತಾ ಇದೆ, ಕೆಟ್ಟದಾಗ್ತಾ ಇದೆ ಅಂತನಾದ್ರೂ ಅನ್ಕೋಬಹುದು, ಹಣಕಾಸಿನ ತೊಂದ್ರೆ ಆಗ್ತಾ ಇದ್ರು ಅಂದ್ರುನು ಮುಂದೆ ಚೆನ್ನಾಗಿರ್ತೀವೇನೋ ನಮ್ಗೆ ಅಂತಾನೆ ಅನ್ಸುತ್ತೆ ನನ್ಗೆ. ಬಟ್ ಆಡ್ಕೊಳ್ಳೋ ಜನ ಇದಾರಲ್ಲ.
ಸರಿ, ನಿನಗೆ ತುಂಬ ಖಾತ್ರಿಯಾಗೋ ಥರ ಒಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊ. ಯಾಕಂದರೆ ಇಂಥ ವಿಚಾರಗಳನ್ನು ನೀವು ಬಹಳ ತಳಮಟ್ಟದಲ್ಲೇ ಅವಕ್ಕೆ ಒಂದು ಸರಿಯಾದ ಜಾಗ ಕೊಟ್ಟು ಅದನ್ನು ಹಾಗೆಯೇ ಸುಮ್ಮನೆ ಮಾಡದೆ ಹೋದರೆ ಇವು ಬೇರೆ ಬೇರೆ ರೂಪ ಪಡ್ಕೊಳ್ತವೆ.
ಹಾ ಹೇಳಿ. ಹೌದು.
ನಾನು ನೋಡಿದ್ದೀನಿ, ಸಾವಿರಾರು ನೋಡಿದ್ದೀನಿ. ಇದು ಈಗ ಸ್ವಲ್ಪ ಒಂದು ರೀತಿ ಜಾಲಿಯಾಗಿ ಹೇಳೋ ಪ್ರಾಬ್ಲಮೇ ಇರ್ಬೋದು, ಬಟ್ ಇದು ಒಂದು ಹಂತಕ್ಕೆ ಹೋದ ಮೇಲೆ ನಿನ್ನ ಪ್ರಜ್ಞೆ, ನಿನ್ನ ಬುದ್ಧಿವಂತಿಕೆ, ನಿನ್ನ ಒಳ್ಳೆತನವನ್ನು ಮೀರಿ ಆ ಭಾವನೆಗಳು ನಿನ್ನನ್ನು ನಿಯಂತ್ರಿಸೋ ಕೆಲಸ ಶುರು ಮಾಡಿಬಿಡ್ತವೆ.
ಹೌದು. ಮುಂದೆ ಏನಾದ್ರು ಆಗ್ಬೋದು. ಹಾ. ಹೌದು ಗುರೂಜಿ.
ಯಾಕಂದರೆ ನಾವು ಇಲ್ಲಿ ಯಾವ ಬದುಕನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಯ್ಕೆ ಮಾಡಿಕೊಂಡಿದ್ದೇವೋ ನೋಡುವ, ಜನ್ಮ ಮರಣ ಇದು ವಿಧಿಯ ನಿಯಮ ಅನ್ನೋಣ. ಆದರೆ ಈ ಜನ್ಮ ಮರಣಗಳ ನಡುವಿನ ಒಂದು ಬದುಕೇನಿದೆ ಅದು ನಮ್ಮದೇ ಆಯ್ಕೆ.
ಹೌದು ಗುರೂಜಿ.
ಇದು ಬೇಕು, ಇದು ಬೇಡ, ಇದು ಸರಿ, ಇದು ತಪ್ಪು, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದೇನಿದು, ಇದೇನೋ ಒಂದು ಆಯ್ಕೆಗಳಿದ್ದಾವಲ್ಲ, ಇವು ನಾವೇ ಮಾಡಿಕೊಂಡದ್ದಿದು.
ಹೌದು ಗುರೂಜಿ.
ಹೌದಲ್ವಾ?
ಹೌದು.
ಹೀಗಿರಬೇಕಾದ್ರೆ ನಾವು ನಮ್ಮದೇ ನಿರ್ಧಾರಗಳನ್ನು, ನಮ್ಮದೇ ಆಯ್ಕೆಗಳನ್ನು ತಿರಸ್ಕರಿಸೋದು ಯಾವಾಗ ಅಂದರೆ ಆ ಆಯ್ಕೆಗಳು ನಾವು ಅಂದುಕೊಂಡಂಗೆ ಕೆಲಸ ಮಾಡ್ತಿಲ್ಲ ಅಂದಾಗ. ನಾವು ನಮ್ಮ ಬದುಕಲ್ಲಿ ಯಾವುದನ್ನೇ, ಅದು ವ್ಯಕ್ತಿಯಾಗಲಿ ವಸ್ತು ಆಗಲಿ, ಯಾವುದನ್ನೇ ಪರ್ಚೇಸ್ ಮಾಡಿದ್ರು ಅದರ ಅಪ್ಡೇಟ್ ವರ್ಷನ್ ಬಂದಾಗ ಅಸೂಯೆ ಬರೋದು ಸಹಜ.
ಹೌದು.
ಹೌದಲ್ಲ? ಅದು ಫೋನ್ ಆದರೂ ಸರಿ, ಬೇರೆ ಏನಾದರೂ ಸರಿ.
ಹೌದು. ಹೌದು ಗುರೂಜಿ.
ಈಗ ಬದುಕಲ್ಲಿ ಇಂಥದ್ದೇನೋ ಒಳ್ಳೆಯದಾದಾಗ ಅಥವಾ ಕೆಟ್ಟದ್ದಾದಾಗ, ಒಳ್ಳೆಯದಾದ ತಕ್ಷಣ ಓಹ್ ನಾನು ಅದೃಷ್ಟವಂತ ಅಂದ್ಕೊಳ್ಳೋದು, ಕೆಟ್ಟದ್ದಾದ ತಕ್ಷಣ ಛೇ ನಾನು ದುರದೃಷ್ಟವಂತ ಅಂದ್ಕೊಳ್ಳೋದು, ಇದು ಮನುಷ್ಯನ ಸಹಜ ಗುಣ. ಈಗ ಏನಾಗ್ಬಿಡುತ್ತೆ, ಒಂದು ಊರಲ್ಲಿ ಒಬ್ಬ ವ್ಯಕ್ತಿಯ ಬಳಿ ಎರಡು ಕುದುರೆಗಳಿದ್ದವು.
ಹೌದು ಹೇಳಿ.
ಆ ಎರಡು ಕುದುರೆಗಳು ಇಡೀ ಊರಿಗೆಲ್ಲ ಫೇಮಸ್, ಇಡೀ ಸುತ್ತಮುತ್ತ 10 ಊರಿಗೂ ಕೂಡ ಎಂಥ ಕುದುರೆ ಮಡಗಿದ್ದಾನಯ್ಯ, ಭಾಳ ಅದ್ಭುತ ಅಂತ ಎಲ್ಲ ಹೊಗಳೋರು. ಇದಕ್ಕಿದ್ದಾಗಿ ರಾತ್ರೋರಾತ್ರಿ ಆ ಕುದುರೆಗಳು ಕಳೆದೋದ್ವೋ, ಯಾರೋ ಹೊತ್ಕೊಂಡು ಹೋದ್ರು, ಹೋಗ್ಬಿಟ್ಟು ಕಳೆದೋಗ್ಬಿಟ್ಟು.
ಹ್ಮ್.
ಜನ ಅಯ್ಯೋ ನೀನು ಎಂಥ ದುರದೃಷ್ಟವಂತನೋ, ಕುದುರೆಗಳಿದ್ದು ಹೋಗ್ಬಿಟ್ವಲ್ಲಪ್ಪ, ಛೇ ನೀನು ದುರದೃಷ್ಟವಂತ ಕಣೆಯ, ಯಾವ ಜನ ಅದೃಷ್ಟ, ಎಂಥ ಕುದುರೆ ಮಡಗಿದ್ದಾನೋ ಅಂತ ಹೊಗಳ್ತಾ ಇದ್ದವರೇ ಈಗ ದುರದೃಷ್ಟವಂತ ಕಣೆಯ ನೀನು ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಸರಿ ಆಯಿತು, ಅವನು ಹೇಳ್ದ, ಬಂದಿರೋ ಜನಗಳಿಗೆ ಹೇಳ್ತಿದ್ದಂತೆ, ಅಯ್ಯೋ ನೋಡ್ರಪ್ಪ, ಇದು ನೀವು ದುರಾದೃಷ್ಟ ಅಂತಿದ್ದೀರಾ, ಇದು ಅದೃಷ್ಟವೋ ದುರಾದೃಷ್ಟವೋ ವಿಧಿ ನಿಯಮ ಯಾರಿಗೆ ಗೊತ್ತಪ್ಪ, ನಾನು ಇದನ್ನು ಅದೃಷ್ಟ ಅಂತಲೂ ಹೇಳಲ್ಲ, ಕುದುರೆ ಕಳೆದೋಗಿರ್ಬೋದು, ಆದರೆ ನಾನು ಅದೃಷ್ಟನೋ ದುರಾದೃಷ್ಟನೋ ಯಾರಿಗೆ ಗೊತ್ತಪ್ಪ, ನಾಳೆ ಏನೋ ಯಾರಿಗೆ ಗೊತ್ತು ಅಂದ.
ಹ್ಮ್.
ಜನ ಇವನಿಗೆಲ್ಲ ಹುಚ್ಚಿಡಿದು ಬಿಟ್ಟೈತಿ, ಕುದುರೆ ಕಳೆದೋಗಿದ್ದಾವೆ ಅದನ್ನು ಅದೃಷ್ಟ ಇರ್ಬೋದು ಅಂತವನು, ಇವನೇ ಯಾರು ಇವನು ಹುಚ್ಚ ಅಂತ ಅಂದ್ಕೊಂಡು ಹೋದರು. ಆದರೆ ಹೋಗಿದ ಕುದುರೆಗಳ ಜೊತೆ ಎರಡು ಕುದುರೆ ಆ್ಯಡ್ ಆಗಿ 4 ಕುದುರೆಗಳು ಮಾರನೇ ದಿನ ವಾಪಸ್ ಬಂದವು.
ಈಗ ಜನಗಳು, ಏನು ನೀನು ಅದೃಷ್ಟವಂತ, ಯಪ್ಪ ಎರಡು ಕುದುರೆ ನಾಲ್ಕಾದು, ಯಾರು ನಿನ್ನೆ ದಿನ ನೀನು ದುರದೃಷ್ಟವಂತ ಅಂತ ಹೇಳಿದ್ರಲ್ಲ ಅವರೇ ಬಂದರು ನೀನು ಅದೃಷ್ಟವಂತ ಕಣೆಯ.
ಹೌದು.
ಈಗಲೂ ಅವನೇನಂದ, ಅಯ್ಯೋ ಅದೃಷ್ಟನೋ ದುರದೃಷ್ಟನೋ ಯಾರಿಗೆ ಗೊತ್ತಪ್ಪ, ಕುದುರೆ ಬಂದಿರೋದು ಹೌದು, ಎರಡು ಎಕ್ಸ್ಟ್ರಾ ಬಂದಿದ್ದಾವೆ ಹೌದು, ಅದೃಷ್ಟನೋ ದುರದೃಷ್ಟನೋ ಯಾರಿಗೆ ಗೊತ್ತಪ್ಪ.
ಹೌದು.
ಈ ಜನಗಳಿಗೆ ಇವನಿಗೆ ಪಕ್ಕ ಹುಚ್ಚಿಡಿದು ಬಿಟ್ಟಿದೆ. ಅಲ್ಲ, ನೆನ್ನೆ ಕಳೆದೋದಾಗ ಅದೃಷ್ಟ ಅಂತಿದ್ದ, ಈಗ ಎರಡು ಎಕ್ಸ್ಟ್ರಾ ಬಂದವೆ, ಇದನ್ನು ದುರದೃಷ್ಟ ಇರ್ಬೋದು ಅಲ್ವಾ ಅಂತವನಲ್ಲ, ಇವನು ಯಾರು ಇವನು?
<chuckles>
ಸರಿ, ಹಿಂಗೆ ಆಯಿತು. ಸ್ವಲ್ಪ ದಿನ ಆದಮೇಲೆ ಯಾವ ಎರಡು ಕುದುರೆಗಳು ಎಕ್ಸ್ಟ್ರಾ ಬಂದಾಗ ಜನ ಅದೃಷ್ಟ ಅಂತ ಹೇಳಿದರು, ಇವನು ಹೇಳಿದ್ದ ಅಯ್ಯೋ ಅದೃಷ್ಟನೋ ದುರದೃಷ್ಟನೋ ಯಾರಿಗೆ ಗೊತ್ತಪ್ಪ. ಆ ಎರಡು ಕುದುರೆಗಳು ಇದ್ದ ಒಬ್ಬ ಮಗನನ್ನು ಜಾಡಿಸಿ ಒದ್ದು ಕಾಲು ಮುರಿದು ಹಾಕ್ಬಿಡ್ತು. ಯಾರ್ದು? ಆ ಮಗಂದು.
ಹಾ.
ಇವನೀಗ ಮತ್ತೆ ಜನಗಳು ಬಂದರು, ಅಯ್ಯೋ ಇದ್ದು ಒಬ್ಬ ಮಗನ ಕಾಲು ಹಿಂಗಾಯ್ತಲ್ಲ, ಎಂಥ ದುರದೃಷ್ಟನೋ ಅಂದರು.
ಹ್ಮ್.
ಎರಡು ಎಕ್ಸ್ಟ್ರಾ ಕುದುರೆಗಳು ಬಂದಾಗ ಅದೃಷ್ಟ ಅಂದರು. ಆ ಕುದುರೆಗಳು ಇದ್ದೊಬ್ಬ ಮಗನನ್ನ ಕಾಲು ಮುರಿದು ಎಂಥ ದುರದೃಷ್ಟನಯ್ಯ ಅಂದರು. ಇದಕ್ಕಿದ್ದ ಹಾಗೆ ಆ ರಾಜ್ಯದ ಮೇಲೆ ಇನ್ಯಾವುದೋ ರಾಜ್ಯದ ದಾಳಿ ಆಗ್ಬಿಡ್ತು.
ಹ್ಮ್.
ಆಗ ಸೈನಿಕರ ಕೊರತೆ ಆಯಿತು. ನೋಡಿ, ರಾಜ್ಯದಲ್ಲಿ ಯಾರ್ಯಾರು ಯುವಕರಿದ್ದಾರೆ, ಚೆನ್ನಾಗಿರೋರು, ಕೈಕಾಲು ನೆಟ್ಟಗಿರೋರು, ಅವರೆಲ್ಲರನ್ನ ಎತ್ತಾಕೊಂಡು ಬಂದು ಏನ್ಬಿಟ್ರು,
ಹ್ಮ್.
ದುರಾದೃಷ್ಟ ಅಂತ ಹೇಳಿದರು ಊರಿನ ಜನ ಈ ಮಗನ ಕಾಲು ಮುರಿದು ಹೋದಾಗ. ಬಟ್ ಈಗೆಲ್ಲ ಚೆನ್ನಾಗಿರೋ ಮಕ್ಕಳನ್ನೆಲ್ಲ ಎತ್ಕೊಂಡು ಹೋದ್ರು, ಇವನು ಒಬ್ಬ ಉಳ್ಕಂಡ.
ಅದೃಷ್ಟ. ಅದೃಷ್ಟ ಅಂತೆ.
ಅದೃಷ್ಟ ಅಂದರೆ ಯಾವುದನ್ನು ಇವನು ಜನ ದುರಾದೃಷ್ಟ ಅಂತಿದ್ರು, ಇವನು ಅದನ್ನು ಅಯ್ಯೋ ಅದೃಷ್ಟನ ಇರ್ಬೋದು ಯಾರಿಗೆ ಗೊತ್ತರಪ್ಪ ಅಂತಿದ್ದ.
ಹ್ಮ್.
ಯಾವುದನ್ನು ಜನ ಅದೃಷ್ಟ ಅಂತಿದ್ರು, ಅಯ್ಯೋ ದುರಾದೃಷ್ಟ ಇರ್ಬೋದಪ್ಪ ಯಾರಿಗೆ ಗೊತ್ತು ಅಂತಿದ್ದ.
ಹಾ.
ಅಂದರೆ ಅವನು ಎರಡು ಕುದುರೆ ಬಂದಾಗ ಅದೃಷ್ಟ ಅಂದ್ಕೊಳ್ಳಿಲ್ಲ, ಮತ್ತು ಎಕ್ಸ್ಟ್ರಾ ಎರಡು ಕುದುರೆ ಬಂದಾಗಲೂ ಅದನ್ನು ಅದೃಷ್ಟ ಅಂತಲೇ ನಿಗದಿ ಮಾಡ್ಕೊಂಡಿರಲಿಲ್ಲ. ಅವನು ನಾಳೆ ಏನೋ ಆಗ್ಬೋದು ಯಾರಿಗೆ ಗೊತ್ತು ಅನ್ನೋ ಆ ಅಂದಾಜಲ್ಲೇ ಇದ್ದ.
ಹೌದು.
ಬದುಕಲ್ಲೂ ಹಾಗೆ. ಈಗ ಯಾವುದು ನಮಗೆ ಕೆಲವೊಮ್ಮೆ ಅಯ್ಯೋ ಇದಕ್ಕಿಂತ ಉತ್ತಮವಾದದ್ದು ಗೊತ್ತಿಲ್ಲ, ಇದೇ ಯಾವುದು ಇವತ್ತು ಸ್ವಲ್ಪ ಅವರೇಜಾಗಿದೆ, ನಾಳೆ ಅದು ಅದ್ಭುತ ಅನಿಸ್ಬೋದು ಅಥವಾ ಇನ್ನೂ ಕೆಳಕ್ಕೆ ಹೋಗ್ಬೋದು.
ಹೌದು.
ಬಟ್ ವಿಷಯ ಇರೋದು, ಬದುಕಲ್ಲಿ ನಾವು ತೆಗೆದುಕೊಂಡ ನಿರ್ಧಾರಗಳಿಗೆ ನಾವು ಬದ್ಧರಾಗಿರಬೇಕು.
ಹೌದು ಗುರೂಜಿ.
ನಿಮಿಷಕ್ಕೊಮ್ಮೆ ಬದಲಾಯಿಸೋದಕ್ಕಿದು ಜಾಬ್ ಅಲ್ಲ, ಹೌದಲ್ಲವಾ?
ಹೌದು, ನಿಜ. ಹೌದು.
ಈ ವಿಚಾರದಲ್ಲಿ ಒಂದು ಸ್ವಲ್ಪ ಚಿಕ್ಕ ಎಡವಟ್ಟಾದರೂ ಕೂಡ ಅದು ಬೇರೆದೇ ರೀತಿಯಲ್ಲಿ ಪ್ರಭಾವ ಬೀರುತ್ತೆ. ಹಾಗಾಗಿ ಇಲ್ಲಿ ಒಂದು ಹಂತ ಆದಮೇಲೆ ಪದೇ ಪದೇ ನೀವು ಹೀಗೆ ಮಂಕಾಗಿದ್ದು ನಿಮ್ಮ ಗಂಡನಿಗೂ ಅಂದರೆ ಈ ಆಯ್ಕೆ ಬಗ್ಗೆನೇ ಈಕೆ ಅನುಮಾನ ಪಡ್ತಾವಳೆ ಅಂದರೆ ಅದು ನನ್ನ ಬಗ್ಗೆ ಅನುಮಾನ ಪಟ್ಟಂಗಲ್ವಾ ಅಂತ.
ಹೌದಲ್ಲ?
ಹೌದು.
ಈಗ ನಿಮ್ಮ ಗಂಡನೇ ನಿಮ್ಮ ಹತ್ರ ಬಂದು, ಅಯ್ಯೋ ನಿನಗಿಂತ ಚೆನ್ನಾಗಿರೋ ಹುಡುಗಿರು ಸಿಗೋರು, ನಾವು ಹೋಗಿ ಹೋಗಿ ಏನು ಲವ್ವು ಪವ್ವು ಅಂದ್ಕೊಂಡು ಇನ್ನೊಂದು ಮದುವೆ ಆದೆ ಸುಮ್ಮನೆ ಹಂಗಂದ ಅಂದರು ಅಂದ್ಕೋ, ಹೆಂಗಾಗ್ಬೇಕು ನಿನಗೆ
<laughs> ಜಗಳ ಮಾಡ್ಬಿಡ್ತೀನಿ.
ಅಲ್ವಾ?
ಹೌದು.
ಅಂದರೆ ನನ್ನ ಮುಂದೆಲೇ ಇನ್ಯಾವುದು ಹುಡುಗಿ ಅಂತನಲ್ಲ ಅಂದ್ಕೊಂಡು ನಿಮಗೆ ಹೇಗೆ ನಿಮ್ಮ ಆವಾಗ ನಿಮ್ಮ ಸ್ವಾಭಿಮಾನಕ್ಕೊಂದು ಧಕ್ಕೆ, ಅದೇ ರೀತಿ ಒಬ್ಬ ಹುಡುಗನಿಗೂ ಆಗುತ್ತೆ, ಹೌದಲ್ಲವಾ?
ಹೌದು. ಹೌದು.
ಹಾಗಾಗಿ ಅತ್ತೆ, ಮಾವ, ಗಂಡ, ಮನೆಯ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಪ್ರಬುದ್ಧತೆಗಳ ಸ್ಥಿತಿ, ನಿಮ್ಮ ಮನೆಯ ಸ್ಥಿತಿ, ಮನದ ಸ್ಥಿತಿ, ಯಾವುದು ನಿಮ್ಮ ಪಾಲಿಗೆ ಒಲಿದು ಬಂತೋ ಅಥವಾ ನೀವೇ ಅದನ್ನು ತಗೊಂಡು ಬಂದರೂ ಅದಕ್ಕೆ ನೀವು ಬದ್ಧರಾಗಿರಬೇಕು. ಜೀವನದ ಸಂತೋಷ ಇರುವುದಲ್ಲಿ ನಾನು ಅತ್ಯುತ್ತಮವಾದದ್ದನ್ನು ಕಂಡುಕೊಳ್ಳಬೇಕು. ಈಗ ಒಬ್ಬ ದೊಡ್ಡ ಶ್ರೀಮಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಮನೆ ಕಟ್ಟಿದ್ದಾನೆ, ಮತ್ತು ಅವನು ದೊಡ್ಡದಾಗಿ ಗೃಹ ಪ್ರವೇಶ ಮಾಡಿದ್ದಾನೆ, ಮತ್ತು ಇನ್ಯಾವುದೋ ಒಂದು ಬಡ ಕುಟುಂಬ ಗುಡಿಸ್ಲಲ್ಲಿದೆ. ಈ ದೀಪಾವಳಿ ಅಥವಾ ಯುಗಾದಿ ಬಂದಾಗ ಕೋಟ್ಯಾಧಿಪತಿ ಮನೆಯಲ್ಲೂ ಬಾಗಿಲಿಗೆ ತೋರಣ ಕಟ್ತಾರೆ, ಅದೇ ಬಾಗಿಲಿಗೆ ತೋರಣವನ್ನು ಈ ಗುಡಿಸ್ಲಲ್ಲೂ ಅವನಿಗೆ ಬೇಕಾದಂಗೆ ಅವನು ಕಟ್ಕೊಡ್ತಾನೆ.
ಹೌದು.
ಅಯ್ಯೋ ನಂದು ಗುಡಿಸ್ಲು ನಾನು ಯಾಕೆ ತೋರಣ ಕಟ್ಟಲಿ ಅಂತ ಅನ್ನಲ್ಲ, ಹೌದಲ್ಲ?
ಹೌದು ಗುರುಜಿ.
ಗುಡಿಸ್ಲಾದರೂ ಅರಮನೆ ಆದರೂ ಅದರೊಳಗೆ ಮನೆಯ ಸ್ಥಿತಿಗಳು ಬದಲಾಗ್ತವವ, ಆದರೆ ಮನಸ್ಥಿತಿಗಳು ಅಂತೇನಿದ್ದಾವೆ, ಕೆಲವೊಮ್ಮೆ ಬಡವರಾಗ್ತಾರೆ, ಕೆಲವೊಮ್ಮೆ ಶ್ರೀಮಂತರಾಗ್ತಾರೆ, ಕೆಲವೊಮ್ಮೆ ಸಂತೋಷ ದುಃಖ. ನೀವೀಗ ಬಂದಿರೋದು ಬ್ಯಾಚುಲರ್ ಲೈಫ್ಗಲ್ಲ, ಸಂಸಾರಕ್ಕೆ.
ಹೌದು ಗುರುಜಿ.
ಅದೊಂಥರ ಸಮುದ್ರದ ಅಲೆಗಳಿದ್ದ ಹಾಗೆ, ಒಮ್ಮೆ ದೊಡ್ಡದು, ಒಮ್ಮೆ ಚಿಕ್ಕದು, ಒಮ್ಮೆ ಶಾಂತತೆ, ಹಿಂಗೆ. ಹಾಗಾಗಿ ಇಲ್ಲಿ ನಿಮ್ಗೆ ಆ ಯೋಚನೆ ಬರುವುದು ಸಹಜ, ವಯಸ್ಸಂಥದ್ದು.
ಹ್ಮ್.
ಅಥವಾ ಈಗ ಏನಾಗ್ಬಿಡುತ್ತೆ, ನಾವು ಐಸ್ ಕ್ರೀಮೇ ತಿಂದಿಲ್ಲ, ನಮ್ಮೂರಿಗೆ ಐಸ್ ಕ್ರೀಮ್ನವರೇ ಬರಲ್ಲ ಅಂದಾಗ ನಾವು ಸುಮ್ಮನೆ ನೆಟ್ಟಿಗೆ ಮುದ್ದೆ ತಿನ್ಕೊಂಡು ಇರ್ತೀವಿ. ಈ ಐಸ್ ಕ್ರೀಮ್ನವ್ರು ಬರ್ಲಿಕ್ಕೆ ಶುರುವಾದಾಗ ನಮ್ಗೆ ಅದ್ರ ಮೇಲೆ ಆಸೆ,
<laughs> ಹೌದು. ನಮ್ಮನ್ ಬಿಟ್ಟು ಬೇರೆಯವ್ರು ತಿಂತಾ ಇದಾರೆ ಅಂದ್ಮೇಲೆ ನಾವ್ ಯಾಕೆ ತಿನ್ನಕ್ ಆಗ್ತಾ ಇಲ್ಲ ಅನ್ನೋ ತರ.
ಹೌದಲ್ಲ?
ಹೌದು ಹೌದು.
ಇಲ್ದು ಏನೂ ಇಲ್ಲದೆ ಇದ್ದಾಗ ಅಥವಾ ನಮ್ಮ ಕಣ್ಣು ಮುಂದೆ ಇನ್ಯಾರೋ ತಿಂದೇ ಇದ್ದಾಗ ನಾವು ಸುಮ್ಮನೆ ಇದ್ದು ನೋಡಿ, ಮನಸ್ಸು ಇದೊಂದು ಸೈಕಾಲಜಿ.
ಹೌದು.
ಮನಸ್ಸು ಯಾವಾಗ ಇನ್ಯಾರೋ ನಮಗಿಂತ ಉತ್ತಮ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ನೋಡುತ್ತೋ, ಸಹಜವಾಗಿ ಯಾವ ಮನಸ್ಸು ನನಗದು ಬೇಡ ಅಂತ ಹೇಳುತ್ತೆ, ಯಾವುದು ಬೇಡ ಅನ್ನುತ್ತೆ ಅಂದರೆ ಈಗಾಗಲೇ ಪಳಗಿರುವ ಒಬ್ಬ ಸನ್ಯಾಸಿ ಸಂತನಾಗಿ ಯೋಚನೆ ಮಾಡೋನು ಅಯ್ಯೋ ಅವ್ರದ್ದು ಅವ್ರಿಗೆ ನನಗೆ ಅಂತಾನೆ.
ಹೌದು.
ಬಟ್ ಈ ವಯೋಸಹಜವಾಗಿ ಹಂಗೆ ಸುಮ್ಮನೆ ಆಗೋದಲ್ಲ ಮನಸ್ಸು. ಹಾಗಾಗಿ ನೀವೀಗ ತವ್ರ ಮನೆಯಲ್ಲಿ ಎಷ್ಟು ಸಂತೋಷವಾಗಿ ಬೆಳೆದ್ರು, ಅಲ್ಲಿ ಎಷ್ಟು ಚೆನ್ನಾಗಿದ್ರು ಗೊತ್ತಿಲ್ಲ, ಬಟ್ ಇಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗಲಿಕ್ಕೆ ನೀವು ಮದುವೆ ಆಗಿರೋದು.
ಹೌದು.
ಹಾಗಾಗಿ ಗಂಡನ ಮುಂದೆ ಈ ಬೇಜಾರನ್ನು ಪದೇ ಪದೇ ವ್ಯಕ್ತಪಡಿಸೋದು ಅದು ಬೇರೆ ರೂಪ ತಗೊಳ್ಬೋದು.
<chuckles> ಹೌದು.
ಸೊ ಮೂರೊತ್ತು ಊಟ, ಇರೋಕೆ ಮನೆ,
<chuckles> ಕಣ್ಣಿಗ್ ಬೇಕಾಗಿರೋ
ನೆಮ್ಮದಿಯಾಗಿ ಸ್ವಲ್ಪ ಇದ್ದೀರ. ಬೇರೆ ಸಾವಿರಾರು ಹೆಣ್ಮಕ್ಳಿಗೆ ಹೋಲಿಸ್ಕೊಂಡ್ರೆ ನೀನು ಅದ್ಭುತ ತಾಯಿ.
ಅದೇ ಅನ್ಕೊಳ್ತೀನಿ ಗುರುಜಿ, ನಿಮ್ ಪೇಜಲ್ಲೇ ಕೇಳಿ ಬೇರೆಯವ್ರ ಕಷ್ಟಗಳನ್ನ ನಾನ್ ನಂದೇ ದೊಡ್ಡದು ಅನ್ಕೊಳ್ತೀನಲ್ಲ, ಈ ತರ ಎಲ್ಲ ಹೇಗೆ ಫೇಸ್ ಮಾಡ್ತಾರೆ, ಹೆಂಗೆ ಬದುಕ್ತಾರೆ ಅಂತಾನೆ ಅನ್ಸುತ್ತೆ ಒಂದೊಂದ್ಸಲ.
<laughs> ಹೌದು ಹೌದು.
ಆದ್ರೂ ಒಂದೊಂದ್ಸಲ ಏನ್ ಅನ್ಸುತ್ತೆ, ಅಯ್ಯೋ ನನ್ಗೆ ಯಾಕಾಗುತ್ತೆ ಈ ತರ ಎಲ್ಲ ಅಂತಾನೂ ಅನ್ಸುತ್ತೆ.
<laughs> ಇಲ್ಲ, ನಿಮಗೇನೂ ಆಗಿಲ್ಲ.
ಅದಕ್ಕೆ ಹೇಳಿದ್ದು ಮನಸ್ಸು.
ವಿಷಯ ಏನಂದರೆ ಇದರಿಂದಲೂ ಒಂದು ಜೀವನ ಪಾಠ ಇದೆಯವ. ನಾನು ಸ್ವಲ್ಪ ಅತ್ಯುತ್ತಮವಾದದ್ದು ಬೇಕು ಅಂದರೆ ಸ್ವಲ್ಪ ಕಾಯೋದು ಗೊತ್ತಿರಬೇಕು. ಈಗ ಹೋಟ್ಲಿಗೆ ಹೋದಾಗ ಬೆಳಗ್ಗೆ ಮಾಡಿದ್ದಿದೆ ಸ್ವಾಮಿ ಅಂದಾಗ ನಿಮಗೆ ಅರ್ಜೆಂಟಾಗಿ ಸಿಗುತ್ತೆ.
ಹೌದು ಗುರುಜಿ. ಹ. ಹೌದು, ಬಿಸಿ ಮಾಡ್ಕೊಡ್ಬೇಕು ಅಂದ್ರೆ ಲೇಟ್ ಆಗುತ್ತೆ.
ಇಲ್ಲ ನಿಮಗೆ ಫ್ರೆಶ್ ಬೇಕು ಅಂದಾಗ ಸ್ವಲ್ಪ ಕಾಯೋ ತಾಳ್ಮೆ ಇರಬೇಕಲ್ಲ,
ಹೌದು ಗುರು.
ಹೌದಲ್ಲ?
ಹಾ.
ಜೀವನನೂ ಹಾಗೆ. ಹಾಗಾಗಿ ನೀವು ಯಾವುದನ್ನು ಈಗಾಗಲೇ ಆಯ್ಕೆ ಮಾಡಿಕೊಂಡಿದ್ದೀರಿ, ಅದು ಸರಿ ಇಲ್ಲ ಅಂದರೆ ಸರಿ ಮಾಡಿಕೊಳ್ಳೋದು, ಸರಿ ಇದ್ದರೆ ಅದರ ಬೆನ್ನು ತಟ್ಟೋದು, ಅದನ್ನು ನಿಮ್ಮ ಪಾಲಿಗೆ ಬಂದದ್ದನ್ನು ತಿದ್ದಿಯೋ ತೀಡಿಯೋ ಮೆಚ್ಚಿಯೋ ಮುದ್ದಿಸಿಯೋ ನಿಮ್ಮ ಹತ್ರನೇ ಇಟ್ಟುಕೊಂಡು ಮುಂದುವರಿಯೋದೇ ಜೀವನ.
ಹ್ಮ್. ಹೌದು ಗುರುಜಿ.
ಅಯ್ಯೋ ಇದು ಯಾಕೋ ಒಂಚೂರು ಸರಿ ಇಲ್ಲ ಅಂದರೆ ಅದು ಇನ್ನೊಂದು ಕಡೆಗೆ ಮುಖ ಮಾಡಿಬಿಟ್ರೆ ಆಮೇಲೆ ನಿಂಗೆ ಬೇರೆ ರೀತಿ ಕಷ್ಟ ಆಗ್ಬಿಡುತ್ತೆ,
ಹೌದು.
ಹೌದಲ್ಲ? ಸೊ ಫೈನ್, ಏನು ಬದುಕು ನಿಮಗೆ ಸಿಕ್ಕಿದೆಯೋ ಅದ್ರ ಬಗ್ಗೆ ಖುಷಿ ಇರಲಿ.
ಹ್ಮ್.
ಅಯ್ಯೋ ಇದು ಅಪ್ಡೇಟ್ ವರ್ಷನ್ ಫೋನ್ಗಳು ಚೇಂಜ್ ಮಾಡ್ದಂಗೆ ಮಾಡೋಕ್ಕಾಗಲ್ವಲ್ಲ ಇದಾ?
ಅಲ್ಲ, ಚೇಂಜ್ ಮಾಡೋ ತರ ಅಲ್ಲ ಹೇಳಿದ್ದು ನಾನು.
ಯಾ, ಅಫ್ಕೋರ್ಸ್ ನೀವು ಚೇಂಜ್ ಮಾಡೋ ಥರ ಅಲ್ಲ, ಈಗ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರೋ ವಿಚಾರ ಸುಳ್ಳು ಅಂತ ಏನಲ್ವಲ್ಲವ?
ನನಗೆ ಏನ್ ಅನ್ನಿಸ್ತಾ ಇದೆ ಅಂತಂದ್ರೆ, ಹೌದು, ನನ್ ಅನ್ಸ ಬೆಟರ್ ಇರ್ಬೋದಿತ್ತೇನೋ, ನಾನ್ ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚೂರ್ಡ್ ಆಗಿ ಡಿಸಿಷನ್ ತಗೊಂಡಿದ್ರೆ, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಅಂತ ಅನ್ಸುತ್ತೆ ಒಂದೊಂದ್ಸಲ. ಒಂದೇನಾದ್ರು ಪರ್ಟಿಕ್ಯುಲರ್ ಥಿಂಗ್ಸ್ ನಂಗೆ ಚಿಕ್ಕ ಚಿಕ್ಕ ಆಸೆಗಳು, ಹೊರ್ಗಡೆ ಕರ್ಕೊಂಡ್ ಹೋಗ್ಬೇಕು, ನಾನ್ ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು ಅನ್ನೋ ತರ.
<laughs>
ನಮ್ದೊಂದ್ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಮಂತ್ಗೆ ಇಷ್ಟು ತಗೋಬೇಕು, ಇಷ್ಟನ್ನೇ ಬಳಸ್ಬೇಕು ಅನ್ನೋ ತರ. ಹಂಗಾಗಿ ಎಲ್ಲದಕ್ಕೂನು ಲೆಕ್ಕ ಹಾಕ್ಬೇಕಲ್ಲ, ಲೆಕ್ಕ ಹಾಕಿ ಯಾರ್ ಮಾಡ್ತಾರೆ? ನಾನ್ ಸ್ವಲ್ಪ ಕಾಯ್ದಿದ್ರೆ ಇನ್ನು ಬೇರೆ ನನ್ನ ಬೇಕಾದಷ್ಟು ಖರ್ಚು ಮಾಡೋ ತರ ಮದ್ವೆ ಆಗ್ಬೋದಿತ್ತೇನೋ ಅಂತಾನು ಅನ್ಸುತ್ತೆ ಅಷ್ಟೇ.
ಹಾಗೇನಿಲ್ಲ. ಈಗ ನೋಡವ, ಅಂತಿಮವಾಗಿ ಎಂಥವ್ರನ್ನೇ ಮದುವೆ ಆದರೂ ಹಣ ಆಸ್ತಿ ಇದೆಲ್ಲವನ್ನು ಮೀರಿ ಆದ ಮೇಲೆ ನನಗೊಂಚೂರು ಸಮಯ ಪ್ರೀತಿ ಕೊಡೋರು ಸಿಗ್ತಾ ಇಲ್ಲ ಸರ್.
ಏನಾದ್ರೂ ಒಂದಿರುತ್ತೆ ತೊಂದ್ರೆ.
ಹಂಗೆ ದೊಡ್ಡ ದೊಡ್ಡ ಆಯ್ಕೆ ಮಾಡಿದವ್ರು ಇವತ್ತು ಅಳ್ತಾವ್ರೆ,
ಹೌದು.
ಅರ್ಥ ಆಯ್ತಲ್ವಾ? ನಮಗೆ ಬಾಲ್ಯದಿಂದಲೂ ದೇಹ ಒಂದೇ ಇದೆ, ಆದರೆ ಅದ್ರ ಮೇಲೆ ಬಟ್ಟೆಗಳು ಚೇಂಜ್ ಮಾಡ್ತಿದ್ದೀವಿ ಅಷ್ಟೇ.
ಹೌದು.
ಹಾಗೆ ನಮಗೆ ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ದೇಹನೇ ಚೇಂಜ್ ಮಾಡಬೇಕು ಅಂತ ಏನಿಲ್ಲ, ಬಟ್ಟೆ ಚೇಂಜ್ ಮಾಡ್ತೀವಿ.
ಹೌದು ಗುರೂಜಿ.
ಹಾಗೆ
ಅದಕ್ಕೆ ನಾನು ಹೇಳ್ದೆ, ನನ್ ಸ್ಟಾರ್ಟಿಂಗ್ ನಂಗೇನು ಹೇಳ್ಕೊಳ್ಳೋ ಅಷ್ಟು ತೊಂದ್ರೆ ಇಲ್ಲ, ಬಟ್ ಗೊಂದಲಗಳು ಜಾಸ್ತಿ.
ಹೌದು ಹೌದು ಹೌದು, ಅಲ್ಲ ಅನಿಸಿಕೆ ಹೇಳಿದ್ದು ತಪ್ಪೇನಿಲ್ಲ. ಬಟ್ ಈ ವಿಚಾರ ಫನ್ ಮಾಡುವಂಥದ್ದಲ್ವೇ ಅಲ್ಲ,
ಹೌದು ಗುರು. ಹೌದು.
ಹೌದಲ್ಲ?
ಹೌದು, ಕರೆಕ್ಟ್.
ಇರಲಿ, ಸ್ವಲ್ಪ ಇನ್ನೊಂಚೂರು ಮಾಗಿದ ಮೇಲೆ ನಿಮಗೆ ಅರ್ಥವಾಗುತ್ತೆ. ಬಟ್ ಏನೇ ವಿಚಾರ ಇರಲವ, ಆ ಕಡೆ ಈ ಕಡೆ ಕಣ್ಣು ಹೋಗಬಾರ್ದು.
ಅರ್ಥ ಆಯ್ತಲ್ಲ?
ಹಾ, ಹೌದು.
ಹಂಗೆ ಏನೋ ಕೋಪ ಬಂದ್ಬಿಡ್ತು ಸರ್, ಅದಕ್ಕೆ ನಾನೊಬ್ಬರನ್ನ ಫ್ರೆಂಡ್ ಮಾಡಿಕೊಂಡೆ. ನೋ, ಆ ಕ್ಷಣದ ಕೋಪವನ್ನು ನೀಗಿಸಿಕೊಳ್ಳಿಕ್ಕೆ ಇಡೀ ಒಂದು ದೊಡ್ಡ ಬೆಟ್ಟದಷ್ಟು ದುರಂತವನ್ನು ಮೈ ಮೇಲೆ ಎಳ್ಕೊಳ್ಳೋದು ಬೇಡ.
ಇಲ್ಲ, ಅದೆಲ್ಲ ಬೇಡ ಬೇಡ.
I mean ಸಲಹೆ
ಹಾ.
ಹಂಗಾಗಿದೆ, ನಾನು ನೋಡಿದ್ದೀನಿ. ಹಾಗಾಗಿ ಈ ವಿಚಾರದ ಬಗ್ಗೆ ಅತೃಪ್ತಿ ಬೇಡ. ಅಫ್ಕೋರ್ಸ್ ಅನಿಸಿದ್ರಲ್ಲಿ ಗಂಡನ ಜೊತೆ ಹೇಳಿದ್ದೀರಲ್ಲ, ಅದು ಇನ್ನೂ ಪುಣ್ಯವಂತ. ಅದನ್ನು ಕೇಳಿದ್ದಾನಲ್ಲ ಆತ ಇನ್ನೂ ಸಹನ ಪುರುಷ.
ಅಂದ್ರೆ ಸುಮ್ನೆ ಮಾತಾಡ್ಬೇಕಾದ್ರೆ ನೀನ್ ನಂಗೆ ಇದ್ ಕೊಡ್ಸಲ್ಲ ಅಲ್ಲ, ನಾನ್ ಬೇರೆ ಕಡೆ ಮದ್ವೆ ಆಗಿದ್ರೆ ಅವ್ರು ನಂಗ್ ಕೊಡಿಸ್ತಾ ಇದ್ರು ಅನ್ನೋ ತರ ಹೇಳಿದ್ದು ಅಷ್ಟೇ.
ಅಷ್ಟೇ, ಇಂಡೈರೆಕ್ಟಾಗಿ ಬಟ್ಟೆ ಸುತ್ತಿದ್ದೀರ ಅಷ್ಟೇ.
ಅದನ್ ಬಿಟ್ಬಿಟ್ರೆ ಅಷ್ಟೇ, ಅದ್ ಬಿಟ್ರೆ ಬೇರೆ ಯಾವ ತರನು ಇಲ್ಲ.
ಇರಲಿ ಇರಲಿ, ನಗ್ನಗ್ತಾ ಚೆನ್ನಾಗಿರಿ, ಚೆನ್ನಾಗಿ ಊಟ ಮಾಡಿ.
ಹ್ಮ್.
ಏನೋ ಸಾವಿರ ಇರಲಿ ಹಣಕಾಸಿನ ಸ್ಥಿತಿ ಇಲ್ಲವ, ಕೋಟ್ಯಾಧಿಪತಿಗೂ ಯಾವುದೋ ಒಂದು EMI ಅದು ಇದು ಇದ್ದೇ ಇದೆ. ಯಾರಿಗೂ ಖರ್ಚು ಮಾಡೋಕ್ಕಾಗ, ಹಣ ಹೆಚ್ಚಿದಷ್ಟು ಜವಾಬ್ದಾರಿನೂ ಹೆಚ್ಚುತ್ತೆ.
ಹ್ಮ್.
ಈಗ ಒಬ್ಬ ರಾಜಕಾರಣಿ ಹತ್ರ ಕೋಟಿ ರೂಪಾಯಿ ಇದೆ ಅಂದುಕೊಳ್ಳಿ, ಅವ್ನು ದಿವಸ ತಂದು ಹಿಂದ್ಗಡೆ ಇರೋರಿಗೆ ಕೊಡದೆ ಹೋದರೆ ನಾಳೆನೂ ಒಬ್ಬರೂ ಇರಲ್ಲ.
ಹ್ಮ್.
ಅವನಿಗೂ ಅವನದೇ ಆದ ಸಾವಿರ ಖರ್ಚಿದೆ, ಹೌದಲ್ಲ?
ಹೌದು.
ಹಾಗಾಗಿ ನಿಮಗೆ ಸಮಯ ಕೊಡ್ತಾ ಇರೋ ಒಬ್ಬ ಗಂಡ ಸಿಕ್ಕಿದ್ರೆ ಈ ಕಲಿಯುಗದಲ್ಲಿ ಪುಣ್ಯವಂತ.
ಪುಣ್ಯವಂತೆ ನಾನು ಹೇಳ್ಬೇಕು.
ಅಫ್ಕೋರ್ಸ್ ಸಮಯ ಮತ್ತು ಶುದ್ಧ ಪ್ರೀತಿ.
ಹೌದು. ಹ್ಮ್.
ಮನೇಲೊಂದು ಪ್ರೀತಿ, ವಾಟ್ಸಪ್ಪಲ್ಲೊಂದು ಪ್ರೀತಿ ಇರಬಾರ್ದಲ್ಲವ.
ಹೌದು ಹೌದು.
ಇವತ್ತು ನಾನು ಅಂಥ ಒಳ್ಳೆಯದನ್ನು ಹುಡುಕ್ತಾ ಇದ್ದೀನಿ.
ಹ್ಮ್.
I mean ಜನರಲ್ಲಿ ನಾನು ಅಂಥದ್ದು ಹುಡುಕ್ತಾ ಇದ್ದೀನಿ, ಯಾವುದಾದ್ರೂ ಅಂಥದ್ದು ಒಳ್ಳೇದು ಬರ್ಬೋದಾ ಅಂತ. ಹಂಗಾಗ್ಬಿಟ್ಟಿದೆ ಕತೆ.
ಹ್ಮ್.
ಇರಲಿ, ಈ ಹೊಸ ವರ್ಷದ ದಿನ ನಿನ್ನ ಗೊಂದಲ ನಿವಾರಣೆಯಾಗಿ ಏನೂ ಇಲ್ಲ. ಹಂಗನ್ನಿಸ್ದಾಗಲೆಲ್ಲ ಇದು ಕ್ಷಣಿಕವಾಗಿ ಹುಟ್ಟುತ್ತಾ ಇರೋ ಭಾವನೆ, ಇದು ದೀರ್ಘಕಾಲ ಇರುವುದಲ್ಲ. ದೀರ್ಘಕಾಲ ಇರುವುದ ರೀತಿಯಲ್ಲಿ ನಾನೇನೋ ಯೋಚನೆ ಮಾಡಿದ್ರೆ ಅದು ಮತ್ತಿನ್ಯಾವುದಕ್ಕೂ ನನ್ನನ್ನು ಪ್ರಚೋದಿಸುತ್ತೆ.
ಹ್ಮ್. ಹ್ಮ್.
ಈ ಕ್ಷಣ ಏನೋ ಅಂದ್ರೆ ಈ ಕ್ಷಣ ಏನೋ ಕೊಡಿಸ್ಲಿಲ್ವ, ಅದು ಈ ಕ್ಷಣ.
ಹ್ಮ್.
ಇದಕ್ಕಿಂತ ಮಿಗಿದಾದ ದೊಡ್ಡ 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 ಏನೋ ಇದೆ ಸಮಸ್ಯೆಗಳು, ಅದ್ರ ಕಡೆ ಗಮನ ಕೊಡಿ.
ಹೌದು.
ಕೊಡಿಸಿಲ್ಲ, ಕೊಡಿಸಿದ್ರು ಕೊಡಿಸೋದ್ರು ನೀ ಇಲ್ಲೇ ಇರಬೇಕು.
ಹೌದು ಹೌದು.
ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ. Thank you so much ಕರೆ ಮಾಡಿದ್ದಕ್ಕೆ. and ಸ್ವಲ್ಪ ಅಡಚಣೆ ಆಯಿತು ಮಧ್ಯೆ ಮಧ್ಯೆ.
Thank you, thank you Guruji. ಪರವಾಗಿಲ್ಲ, thank you Guruji.
ಒಳ್ಳೆಯದವ, ಆರೋಗ್ಯ ಚೆನ್ನಾಗಿ ನೋಡ್ಕೊ, ಶುಭವಾಗಲಿ.
Thank you Guruji.
Okay, ಈ ನೋಡಿ ಹೆಣ್ಣುಮಕ್ಕಳು ಅಥವಾ ಈಕೆದು ಎಷ್ಟು ಮುದ್ದಾಗಿದೆ ಕೋರಿಕೆ, ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಸಿಗ್ತಿತ್ತೇನೋ. ಓಕೆ.